ಉಡುಪಿ ಜಿಲ್ಲಾ ಬಾಡಿ ಬಿಲ್ಡರ್ಸ್ ಅಸೋಸಿಯೇಷನ್ ವತಿಯಿಂದ ಮಿಸ್ಟರ್ ಕರ್ನಾಟಕ-2024 ಹಾಗೂ ಮಿಸ್ಟರ್ ಉಡುಪಿ-2024 ದೇಹದಾರ್ಢ್ಯ ಸ್ಪರ್ಧೆಯನ್ನ ಇದೇ ಡಿಸೆಂಬರ್ 21ರಂದು ಅಂಬಲಪಾಡಿಯ ಶಾಮಿಲಿ ಹಾಲ್ನಲ್ಲಿ ಆಯೋಜಿಸಲಾಗಿದೆ ಎಂದು ಉಡುಪಿ ಜಿಲ್ಲಾ ಬಾಡಿ ಬಿಲ್ಡರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಜೇಸನ್ ಡಯಾಸ್ ಹೇಳಿದ್ದಾರೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ದೇಹದಾರ್ಢ್ಯ ಸ್ಪರ್ಧೆಯು ಮಿಸ್ಟರ್ ಕರ್ನಾಟಕ, ಬೆಸ್ಟ್ ಪೋಸ್, ದಿವ್ಯಾಂಗ, ಮಾಸ್ಟರ್, ಮೈಕಟ್ಟು ಹಾಗೂ ಮಿಸ್ಟರ್ ಉಡುಪಿ ವಿಭಾಗದಲ್ಲಿ ನಡೆಯಲಿದೆ. ಪ್ರತಿ ವಿಭಾಗದಲ್ಲಿ ವಿಜೇತರಾಗುವ ಮೊದಲು 5 ಸ್ಪರ್ಧಿಗಳಿಗೆ ಕ್ರಮವಾಗಿ 10,000, 8,000, 6,000, 4,000 ಹಾಗೂ 2,000 ನಗದು ಬಹುಮಾನ ನೀಡಲಾಗುವುದು ಎಂದರು.
ಫಿಫ್ತ್ ಇಯರ್ ಇದೊಂದು ಅಫಿಷಿಯಲ್ ಕಾಂಪಿಟೇಷನ್ ಹಾಗೂ mister Udupi. So total prize money ಇರ್ತದೆ 7 ಲಕ್ಷ ರೂಪಾಯಿವರೆಗೆ. ಶಾಮಿಲಿ ಹಾಲಲ್ಲಿ ಅಂಬಲ್ಪಾಡಿಯಲ್ಲಿ ಬರುವ ಶನಿವಾರ 2 ಗಂಟೆಗೆ ಪ್ರೋಗ್ರಾಮ್ ಶುರು ಆಗ್ತದೆ ಮಿಸ್ಟರ್ ಉಡುಪಿ ಜೊತೆಗೆ. ಸೊ ಮಿಸ್ಟರ್ ಉಡುಪಿ ಇದು ಸೆಲೆಕ್ಷನ್ ಟ್ರಯಲ್. ಇದರಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೆ ಟಾಪ್ 5 ಅಲ್ಲಿ, ಅವರಿಗೆ ಮಿಸ್ಟರ್ ಕರ್ನಾಟಕ ಅದೇ ಸಂಜೆ 5 ಗಂಟೆಗೆ ಶುರು ಆಗ್ತದೆ. ಸೊ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ. ಮತ್ತು ಉಡುಪಿಯಲ್ಲಿ ಅಂದರೆ ಸಾಧಾರಣ 8 ಕ್ಯಾಟಗರೀಸ್ ಇರ್ತದೆ ವೆಯ್ಟ್ ಕ್ಯಾಟಗರಿ ಆಗಿ. ಸೊ ಫಸ್ಟ್ 5 ಪ್ಲೇಸ್ ವಿನ್ನರ್ಸಿಗೆ ಈಚ್ ಕ್ಯಾಟಗರಿ ಅಲ್ಲಿ ಕ್ಯಾಶ್ ಪ್ರೈಸ್ ಮತ್ತು ಮೆಡಲ್ಸ್ ಆ್ಯಂಡ್ ಸರ್ಟಿಫಿಕೇಟ್ ಸಿಗ್ತದೆ. ಹಾಗೆ ಓವರ್ ಆಲ್ ವಿನ್ನರಲ್ಲಿ ಮಿಸ್ಟರ್ ಕರ್ನಾಟಕ ಅವರಿಗೆ ಟೈಟಲ್ ಪ್ರೈಸ್ ಮತ್ತು ರನ್ನರ್ ಅಪ್ ಮತ್ತು ಬೆಸ್ಟ್ ಪೋಸರ್ಸ್ ಕಾಂಪಿಟೇಷನ್ ಇರುತ್ತದೆ. ಹಾಗೆ ಮಿಸ್ಟರ್ ಕರ್ನಾಟಕ ನಮ್ಮದು ಈ ಸರ್ತಿದು 25th official ನಮ್ಮ ಇದರಿಂದ ಅಸೋಸಿಯೇಷನಿಂದ ಆಗ್ತಾ ಉಂಟು. ಸೊ ಕಾಂಪಿಟೇಷನ್ಸ್ 2 ಗಂಟೆಯಿಂದ ನಮ್ಮದು ಉಡುಪಿ ಡಿಸ್ಟ್ರಿಕ್ಟ್ ಕಾಂಪಿಟೇಷನ್ ಶುರು ಆಗ್ತದೆ 4 ಗಂಟೆವರೆಗೆ. ಮತ್ತು 5 ಗಂಟೆಯಿಂದ ಮಿಸ್ಟರ್ ಕರ್ನಾಟಕ ಶುರು ಆಗ್ತದೆ. ಸೊ ಮಿಸ್ಟರ್ ಕರ್ನಾಟಕ 8 ಕ್ಯಾಟಗರಿಗಳು ಇರ್ತವೆ. ಮತ್ತು main title prize winner cash ಅವರಿಗೆ 55,555 ಪ್ಲಸ್ ಟ್ರಾಫಿ, ರನ್ನರ್ ಅಪ್ಸ್ ಅವರಿಗೆ 22,222 ಪ್ಲಸ್ ಟ್ರಾಫಿ. ಮತ್ತು ಪ್ರತಿ ಕ್ಯಾಟಗರಿಯಲ್ಲಿ ಟಾಪ್ 5 ವಿನ್ನರ್ಸ್ ಅವರಿಗೆ first place 10,000, second place 8, ಹಾಗೆ 6,000, 4,000 ಮತ್ತು 2,000 ರುಪೀಸ್.